ಗೋಡಿ ಪಕ್ಷಿಧಾಮ ನಮ್ಮೂರು. ಅಲ್ಲಿ ಎಂತ ಸುಮ್ಮನೆ ಇಲ್ಲಿ ಇದ್ದ ಗೋಡಿ ಪಕ್ಷಿಧಾಮ ಪಕ್ಕದಾಗೆ.
ಎಲ್ಲಿರೋದು?
ನಮ್ಮೂರು ಕಣೆ.
Museum ಇದು. ಆನೆಕೊಂಬು. ಆಕಾಶದಲ್ಲಿ ವಿದ್ಯುತ್ ಶಕ್ತಿಯ ಚಮತ್ಕಾರ.
ದೊಡ್ಡ ದೊಡ್ಡ ಕೋಟಿ ಬಲೆ ಇರೋದ್ರಿಂದ ಆ ಕಾಲದಲ್ಲಿ ಅದಕ್ಕೆ 10 ಪಟ್ಟು ಬೆಲೆ ಬಾಳುತ್ತದೆ. ಎಷ್ಟು ವುಡ್ಡು, ಎಷ್ಟು ಪ್ರತಿಯೊಂದು ಬಳಸಿದ್ದಾರೆ ಇವತ್ತು.
ಇದು ಸೌರಜನಕ ಚಕ್ರ. ಸೊ ಒಂದು ಟ್ರೀಯಿಂದ ಇದು ವಾತಾವರಣದ ಬಗ್ಗೆ, ಆಕ್ಸಿಜನ್ ಬಗ್ಗೆ ಇನ್ಫಾರ್ಮೇಷನ್ ಇದೆ. ಇದು ಬಂದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ, ಇಂಗ್ಲೀಷಲ್ಲಿ ವರ್ಡ್ಸ್ ಗೊತ್ತಿಲ್ಲ, ಅದು ಯಾವ ಥರ ಆಗುತ್ತೆ ಕ್ರಿಯೆ ಅಂತ ಇಲ್ಲಿ ತೋರಿಸಿದೆ ನೋಡಿ. ಓಕೆ, ಇದು ಓಝೋನ್ ಪದರದಲ್ಲಿ ಉಂಟಾಗುತ್ತಿರುವ ರಂಧ್ರಗಳು. ಲೈಕ್ ಇತ್ತೀಚೆಗೆ ಈ ಟ್ರಾಫಿಕ್ಕು, ಅದರಿಂದ ಹಾಗೆ ಫ್ಯಾಕ್ಟ್ರಿಗಳಿಂದ ಹೋಗುವಂತಹ ಹೊಗೆಗಳಿಂದ ಓಝೋನ್ ಪದರ ಏನಾಗ್ತಿದೆ, ಅದು ಹೋಲ್ ಆಗ್ತಾಯಿದೆ ಅದರಲ್ಲಿ. ಸೊ ಅದ್ರ ಬಗ್ಗೆ ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ರು. ನೀವು ಕಾಲೇಜಲ್ಲಿ ಅಥವಾ ಸ್ಕೂಲ್ಗಳಲ್ಲಿ ಓದಿರ್ತೀರ ಅದನ್ನು, ಓಝೋನ್ ಪದರ ಅನ್ನೋದು, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇದೆ. ಇದು ನ್ಯಾಚುರಲ್ ಆಗಿ ಏನು ಕಂಡು ಬರ್ತಾವಲ್ಲ ಪಕ್ಷಿಗಳು, ಬರ್ಡ್ಸು, ಅದ್ರ ಇನ್ಫಾರ್ಮೇಷನ್. ಸೊ ಎಷ್ಟು ಬರ್ಡ್ಸ್ ಇದೆ ಅದರದ್ದೆಲ್ಲ ಹೆಸರಿದೆ ನೋಡಿ, ಇಂಗ್ಲೀಷಲ್ಲಿದೆ ಹಾಗೆ ಕನ್ನಡದಲ್ಲಿದೆ. ನೀವು ಮಕ್ಕಳಿಗೆ ಬೇಕಿದ್ರೆ ಅದನ್ನು ತೋರಿಸ್ಬೋದು.
ಇದು ಪಕ್ಷಿಗಳ ಕೊಕ್ಕು ಮತ್ತು ಹಾಗೆ ಕಾಲುಗಳ ಉದ್ದೇಶಿತ ಉಪಯೋಗಗಳು. ಪಕ್ಷಿಗಳ ಕೊಕ್ಕು ಮತ್ತು ಅದರಿಂದ ಅದರ ಕಾಲಿನ ಅದು ಏನು ಯೂಸ್ ಮಾಡ್ಕೊಳ್ತಲ್ವ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ ನೋಡಿ. ಕೊಕ್ಕು ನೀರಲ್ಲಿ ಆಹಾರ ಹಿಡಿಯೋದಕ್ಕೆ, ಹುಳು ಕೀಟ ಹಿಡಿಯೋದಕ್ಕೆ, ಇದು ಫಿಶ್ ಹಿಡಿಯೋದಕ್ಕೆ, ಮಣ್ಣು ಕೆತ್ಕೋದಕ್ಕೆ, ಹಾಗೆ ಇಲ್ಲಿ ಕಾಲಿಂದ ಬಂದರೆ ಹತ್ತುವುದಕ್ಕೆ, ಹಾಗೆ ಗಟ್ಟಿಯಾಗಿ ಇಟ್ಕೊಳ್ಳೋದಕ್ಕೆ, ಎಲೆ ಮೇಲೆ ನಡೆದಾಡೋದಕ್ಕೆ, ಮತ್ತು ಇದು ಜಲಪಾತದಲ್ಲಿ ಈಜೋದಕ್ಕೆ. ಸೊ ಪ್ರತಿಯೊಂದಕ್ಕೆ ಅದರದ್ದೇ ಆದಂಥ ಒಂದು ಏನು ಫ್ಯೂಚರ್ಸ್ ಇರುತ್ತೆ. ಇದು ಒಂದು ಜೀವ ವಿಕಾಸನ ಒಂದು ನಕ್ಷೆ. ಕ್ರೊಕೊಡೈಲು, ಹಾರ್ಸು, ಟ್ರೀಗಳ ಬಗ್ಗೆ ನೋಡಿ. ಬೈ ಬರ್ತಿಂದ ಇದೆ ಇಲ್ಲಿ, ಸಣ್ಣದ್ರಿಂದ ಹಿಡಿದು ಅದು ಸೀಡ್ಸ್ ಆಗಿ ದೊಡ್ಡ ಗಿಡ ಆಗಿ ಬೇರಾಗಿ ಮರ ಆಗಿ ನೋಡಿ ಈ ಥರ ದೊಡ್ಡ ಮರ ಆಗುತ್ತೆ. ಹೀಗೆ ದೊಡ್ಡದಾಗಿ ಇಲ್ಲಿ ಆಲದ ಮರ ಥರ ದೊಡ್ಡದಾಗುತ್ತೆ. ಹಾಗೆ ಹಾಗೆ ಇಲ್ಲಿ ಕೀಟಗಳದ್ದೆಲ್ಲ ಇದೆ, ಫಿಶ್ ಇದಿದೆ. ಸೊ ಪ್ರಾಣಿಗಳು ಒಂದು ಜೀವನದ ಲೈಫ್ ಇದಿರುತ್ತಲ್ಲ, ಲೈಫ್ ಚಕ್ರ ಇರುತ್ತಲ್ಲ, ಅದ್ರ ಬಗ್ಗೆ ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ. ಇದು ಮರದ ಬೇರುಗಳ ಬಗ್ಗೆ ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ ನೋಡಿ. ಮರದ ಬೇರು ಎಷ್ಟು ಅಡಿಗೆ ಹೋಗುತ್ತೆ, based on the tree life ಅದೆಲ್ಲ ತೋರಿಸಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ಸಸ್ತನಿಗಳ ಬಗ್ಗೆ ಹಾಗೆ ಅವುಗಳ ಚಲನ ವ್ಯಾಪ್ತಿ. ನೀವು ಇಲಿಯಿಂದ ಹಿಡಿದು ಟೈಗರು, ಎಲಿಫೆಂಟು, ಹಾಗೆ ಇಲ್ಲಿ ಮರಗಳ ಬಗ್ಗೆ ನೋಡ್ಬೋದು, ಸಸ್ತನಿಗಳ ಬಗ್ಗೆ ನೋಡ್ಬೋದು. ಹಾಗೆ ಇಲ್ಲಿ ಸಾಮಾನ್ಯವಾಗಿ ಕಂಡುಬರೋ ಪ್ರಾಣಿಗಳು ಯಾವ್ಯಾವ ಪ್ರಾಣಿಗಳು ಬರುತ್ತೆ ನೋಡಿ. ಚಿಪ್ಪು ಹಂದಿ, ಗೋಸುಂಬೆ, ಕನ್ನಡಿ ಹಾವು, ಹೆಬ್ಬಾವು, ಪ್ರಾಣಿಗಳ ಬಗ್ಗೆ, ಪ್ರಾಣಿಗಳು ಮತ್ತು ಹಾವುಗಳ ಬಗ್ಗೆ. Elephant, starting from elephant, tiger, black panther, wolf, ಮುಂಗ್ಸಿ ಎಲ್ಲ ಇದೆ, ನೀರ್ನಾಯಿ ಎಲ್ಲ ಇನ್ಫಾರ್ಮೇಟಿವ್ ಚೆನ್ನಾಗಿದೆ. ಅಲ್ಲಿ ಮೇಲ್ಗಡೆ ಕೂಡ ಇದೆ, ಬಟ್ ಅದು ನಾನು ಕವರ್ ಮಾಡಲಿಕ್ಕೆ ಆಗಲ್ಲ. ಅಲ್ಲಿ ಇನ್ಫಾರ್ಮೇಷನ್ನು ತುಂಬ ಹಾಕಿದ್ದಾರೆ, ಅದು ನಂಗೆ ಕವರ್ ಮಾಡಲಿಕ್ಕೆ ಆಗಲ್ಲ. ಬಟ್ ಕೆಳಗಡೆ ಏನೇನಿದೆ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇದು ಅರಣ್ಯ ಅಭಿವೃದ್ಧಿಯಿಂದ ಆಗುವಂತಹ ಒಂದು ಅಡ್ವಾಂಟೇಜಸ್ ಬಗ್ಗೆ ಮತ್ತು ಪರಿಸರ ಸಮತೋಲನದ ಬಗ್ಗೆ ಒಂದು ಇನ್ಫಾರ್ಮೇಷನ್ ಇದೆ.
ಇದು ಒಬ್ಬರು ವ್ಯಕ್ತಿ ಬರೆದಿರೋಂಥ ಒಂದು ಇನ್ಫಾರ್ಮೇಷನು. ಸಿಯೋಟಲ್ ರೆಡ್ ಇಂಡಿಯನ್ ಜನಾಂಗದ ಒಂದು ಮುಖ್ಯಸ್ಥ ಅವರು. ಸೊ ಇಲ್ಲಿ ಇನ್ಫಾರ್ಮೇಷನ್, ಈ ಭೂಮಿ ಮಾನವನ ಪಿತ್ರಾರ್ಜಿತ ಆಸ್ತಿ ಎಲ್ಲ ಇತರೆ ಜೀವಿಗಳಂಥ ಮಾನವ ಕುಟುಂಬ. ಸೊ ಇಲ್ಲಿ ಇನ್ಫಾರ್ಮೇಟಿವ್ ಆಗಿದೆ. ಇದು ನಾನು ಮುಂಚೆ ಹೇಳ್ದಂಗೆ ಪ್ರತಿಜ್ಞೆ ಭಗವಾನ್ ಬುದ್ಧ ಅವ್ರದ್ದು. ಬುದ್ಧ ಅವ್ರದ್ದಲ್ಲ, ಬಟ್ ಅವರು ಹುಟ್ಟಿರೋಂಥ ಒಂದು ನಾಡು ಭಗವಾನ್ ಬುದ್ಧ ಹಾಗೆ ಮಹಾತ್ಮ ಗಾಂಧೀಜಿ. ಸೊ ಇದಿಷ್ಟು ಈ ಮ್ಯೂಸಿಯಂನ ಒಂದು ಇನ್ಫಾರ್ಮೇಷನ್ನು. ಇಲ್ಲೂ ಇದೆ ಹೊರಗಡೆ ಕೂಡ ನೋಡಿ.